lalbagh ಸಸ್ಯ ತೋಟದ ಮೂಲ ಜೀವನಾಡಿ lalbagh ಕೆರೆ. ಬಹಳ ಪ್ರಾರಂಭಿಕ ಹಂತದಲ್ಲಿ lalbagh ಕೆರೆಯಿಂದ ನೀರನ್ನು ಬಳಸುವುದರ ಮೂಲಕ lalbagh ಸಸ್ಯ ತೋಟದ ಆರಂಭಿಕ ಚಟುವಟಿಕೆಗಳು ಪ್ರಾರಂಭ ಆಗ್ತವೆ. ತದನಂತರ ಸಹಸ್ರಾರು ಸಸ್ಯ ಪ್ರಭೇದಗಳನ್ನು ಬೆಳೆಸಲಿಕ್ಕೂ ಕೂಡ ಇದು ಕಾರಣ ಆಗ್ತದೆ. ಸೊ ಈ ಒಂದು lalbagh ಸಸ್ಯ ಸಾ ಇದು ಸಸ್ಯ ಶಾಸ್ತ್ರೀಯ ತೋಟದಲ್ಲಿರ್ತಕ್ಕಂಥ ಕೆರೆ ಸುಮಾರು ಮೂವತ್ತು ಎಕರೆ ವಿಸ್ತೀರ್ಣದಲ್ಲಿದೆ. ವಿಶೇಷವಾಗಿ ಮಳೆ ನೀರು ಏನು ಒಂದು ಬೆಂಗಳೂರು ನಗರದ ಫೋರ್ತ್ ಬ್ಲಾಕ್, ಕನಕನಗರ ಮತ್ತು ಸಿದ್ದಾಪುರ ಈ ಪ್ರದೇಶದಿಂದ ಬರ್ತಕ್ಕಂಥ ಮಳೆ ನೀರು ಈ ಒಂದು lalbagh ಕೆರೆಯ ಮೂಲ ಜಲಾಧಾರವಾಗಿದೆ. ಮತ್ತು ಒಂದು ಪ್ರತಿಯೊಂದು ಮಳೆಗಾಲದಲ್ಲೂ ಕೂಡ ಕೆರೆ ತುಂಬಿ ಕೋಡಿ ಬೀಳ್ತಕ್ಕಂಥದ್ದು ಕೂಡ ಅಷ್ಟೇ ನಿರಂತರವಾಗಿ ನಡ್ಕೊಂಡು ಬಂದಿದೆ. ಪ್ರಸ್ತುತ ಈ ಒಂದು ಮೂವತ್ತು ಎಕರೆ ವಿಸ್ತೀರ್ಣದಲ್ಲಿ ಏನು ಹರಡ್ಕೊಂಡಿರ್ತಕ್ಕಂಥ lalbagh ಕೆರೆಗೆ ಹಲವಾರು ಸ ವೈವಿಧ್ಯಮಯವಾದಂಥ ಪಾರಿ ಪ್ರಾಣಿ ಪಕ್ಷಿಗಳಿಗೆ ಒಂದು ಅತ್ಯುತ್ತಮವಾದಂಥ ತಾಣ ಆಗಿದೆ. ಈ lalbagನ ಪ್ರಮುಖವಾಗಿ ಎರಡು ಕೆರೆಗಳನ್ನ ನೋಡ್ಬೋದು. ಮಧ್ಯದಲ್ಲಿ ನಾವು ಒಂದು ಬ್ರಿಡ್ಜನ್ನು ನೋಡ್ತೇವೆ, ಸೇತುವೆಯನ್ನ. ಈ ಕಡೆ ದೊಡ್ಡ ಲಾ ಕೆರೆ ಇದೆ, ಮತ್ತೆ ಆ ಕಡೆ ಸಣ್ಣ ಕೆರೆ ಇದೆ. lalbagh ದೊಡ್ಡ ಕೆರೆಯಿಂದ ಸುಮಾರು ಮುನ್ನೂರೈವತ್ತು ಎಚ್ ಪಿ ಅಷ್ಟು ನೀರನ್ನ ಸಣ್ಣ ಕೆರೆಯ ಬಂಡೆ ಪ್ರದೇಶಕ್ಕೆ ಲಿಫ್ಟ್ ಮಾಡುವುದರ ಮೂಲಕ ಅಲ್ಲಿ ಒಂದು ಜಲಪಾತವನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಇದನ್ನು lalbagh ಜಲಪಾತ ಅಂತಲೇ ಒಂದು ಹೆಸರುವಾಸಿ. ಸೊ ನಿರಂತರವಾಗಿ ಕಳೆದ ನಾಲ್ಕೈದು ವರ್ಷಗಳಿಂದ ದೊಡ್ಡ ಕೆರೆಯ ನೀರನ್ನು ಚಿಕ್ಕ ಕೆರೆಯಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಆ ಒಂದು ಬಂಡೆಯ ಪ್ರದೇಶದ ಕಡಿದಾದ ಪ್ರದೇಶಕ್ಕೆ ಲಿಫ್ಟ್ ಮಾಡುವುದರ ಮೂಲಕ ಅಲ್ಲಿ ಒಂದು ಆಕರ್ಷಕವಾದಂಥ ಜಲಪಾತ ನಿರ್ಮಾಣ ಆಗಿದೆ. ಸೊ ಇದನ್ನ ಪ್ರತಿ ಒಂದು ಗಂಟೆಗೆ ಇಪ್ಪತ್ತು ನಿಮಿಷಗಳ ಕಾಲ ಚಾಲನೆ ಮಾಡೋದ್ರ ಮೂಲಕ ವಿಶೇಷ ದಿನಗಳಲ್ಲಿ ಈ ಒಂದು lalbaghಗೆ ಬರ್ತಕ್ಕಂಥ ಪ್ರವಾಸಿಗರಿಗೆ, ಅದರಲ್ಲೂ ವಿಶೇಷವಾಗಿ ಚಿಣ್ಣರಿಗೆ ಸೊ ಈ ಒಂದು ಆಕರ್ಷಣೆ ಅತ್ಯಂತ ಒಂದು ಮನೋಹರ ಒಂದು ಏನೋ ಒಂದು ಮೋಹಕವಾದಂಥ ಒಂದು ವ್ಯೂ ಅನ್ನು ನೀಡಲಿದೆ. ಮತ್ತೆ ಇದೊಂದು ಇದನ್ನ ನಾವು ಬೇಸಿಕಲಿ ಒಂದು ಗ್ರೀನ್ ಟೆಕ್ನಾಲಜಿ ಕಾನ್ಸೆಪ್ಟ್ನಲ್ಲಿ ಪರಿಕಲ್ಪನೆ ಮಾಡಿದ್ದೇವೆ. ಏನಂದ್ರೆ ಕೆರೆಯ ನೀರು ಹಸಿರಾಗಿ ಮತ್ತೆ ಕೆರೆಯ ನೀರು ಮಲಿನಗೊಳ್ತಾ ಇತ್ತು. ಸೊ ಅಂತ ಒಂದು ನೀರನ್ನು ಶುದ್ಧೀಕರಿಸಬೇಕು. ಮತ್ತೆ lalbagh ಕೆರೆಯಲ್ಲಿರ್ತಕ್ಕಂಥ ಹಲವಾರು ಜೀವರಾಶಿಗಳಿಗೆ ಒಂದು ಕರಗಿದ ಆಮ್ಲಜನಕ ಸಿಗುವ ಮೂಲಕ ಬಹಳಷ್ಟು ಅದಕ್ಕೆ ಒಂದು ವಿಶೇಷವಾದಂಥ ಉತ್ತೇಜದಾಯಕ ಪರಿಸರವನ್ನು ಒದಗಿಸಬೇಕು ಅಂತಕ್ಕಂಥ ಮೂಲ ಉದ್ದೇಶದಿಂದ ಈ ಒಂದು ಜಲಪಾತವನ್ನು ನಿರ್ಮಾಣ ಮಾಡಲಾಗಿದೆ. ನಿಜಕ್ಕೂ ಕೂಡ ವಿಶೇಷವಾಗಿ ಈ ಒಂದು ಫಲಪುಷ್ಪ ಪ್ರದರ್ಶನದ ಸಂದರ್ಭದಲ್ಲಂತೂ ಸಾವಿರಾರು ಜನರು lalbaghನ ಪ್ರದರ್ ಏನೋ ಒಂದು ಜಲಪಾತದ ಸೊಬಗನ್ನ ಕಣ್ತುಂಬಿಕೊಂಡು ಬಹಳಷ್ಟು ವಿಶ್ರಮಿಸ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲ ನೋಡ್ತಾ ಇದ್ದೇವೆ. ಇದು ಇಡೀ ಒಂದು lalbaghನ ಪರಿಸರಕ್ಕೆ ಒಂದು ಎಲ್ಲೋ ಒಂದ್ ಕಡೆ ದಟ್ಟ ಕಾಡಿನಲ್ಲಿರ್ತಕ್ಕಂಥ ನೀರಿನ ಆ ಒಂದು ಆ ಶಬ್ದ ಏನಿದೆ ಅದು ಬಹುಶಃ ಒಂದು ಪ್ರಕೃತಿ ಹತ್ತಿರಕ್ಕೆ ಎಲ್ಲರನ್ನು ಕೊಂಡೊಯ್ಯೋದ್ರಲ್ಲಿ ಅತಿಶಯೋಕ್ತಿ ಏನಿಲ್ಲ.